ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಅಂದರೆ ನಿನ್ನೆ ರಾತ್ರಿ ಒಡಿಶಾ ಸರ್ಕಾರ ಕಿಯೋಂಜಾರ್ ಡಿಸ್ಟಿಕಲ್ಲಿ ಪಾಟ್ನಾ ಬ್ಲಾಕಲ್ಲಿ ಜಮುನಾ ಪೋಸಿ ಅನ್ನುವಂತಹ ಹಳ್ಳಿನಲ್ಲಿ ಭೂಮಿಗಾಗಿ, ಭೂಮಿ ಉಳಿಸ್ಕೊಳ್ಳೋದಕ್ಕಾಗಿ ಹೋರಾಟ ಮಾಡ್ತಾ ಇದ್ದಂತಹ ಜೆ ಪಿ ಪಿ ಎಂ ನಾಯಕರನ್ನ ಅರೆಸ್ಟ್ ಮಾಡಿರೋದು. ಮುಖ್ಯವಾಗಿ ಕಾಮ್ರೇಡ್ ಬೆನುಧರ್ ಸರ್ದಾರ್ ಹಾಗೂ ಇನ್ನಿತರ ನಾಲ್ಕು ಮಂದಿ ಜೆ ಪಿ ಪಿ ಎಂ ನಾಯಕರನ್ನ ಬಂಧಿಸಿರೋದು ಅತ್ಯಂತ ಖಂಡನೀಯ ಹಾಗೂ ಹೀನ ಕೃತ್ಯ ಅಂತ ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ಬಿ ಜೆ ಪಿ ಸರ್ಕಾರ ಒರಿಸ್ಸಾದಲ್ಲಿ ಆದಿವಾಸಿ ಜನ, ರೈತರು, ಬಡಜನರು ವಾಸ ಮಾಡ್ತಾ ಇರುವಂತಹ ಅರಣ್ಯ ಪ್ರದೇಶದಲ್ಲಿ ಅವರು ಜಿಂದಾಲ್ ಮತ್ತು ಪೋಸ್ಕೋ ಕಂಪನಿ ಕೊಡೋದಕ್ಕೆ ಸಾವಿರಾರು ಎಕರೆ ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ರು. ಇದರ ವಿರುದ್ಧ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಬೀದಿಗೆ ಬಂದು ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಗೆ ಹೆದರಿದಂತಹ ಸರ್ಕಾರ ಪ್ರತಿಭಟನೆಯನ್ನು ಬಗ್ಗು ಬಡಿಯೋದಕ್ಕೆ ನಿನ್ನೆ ರಾತ್ರಿ ಬೆನುಧರ್ ಸರ್ದಾರ್ನ ಹಾಗೂ ಇತರ ನಾಲ್ವರನ್ನ ಬಂಧಿಸಿದ್ದಾರೆ. ಇದು ಅತ್ಯಂತ ಖಂಡನೀಯ. ಸೊ ಈ ಹಿನ್ನೆಲೆಯಲ್ಲಿ ನಾವು ಹೇಳ್ತಾ ಇರೋದು, ಈ ಕೂಡಲೇ ಸರ್ಕಾರ ಯಾವುದೇ ಷರತ್ತಿಲ್ಲದೆ ಬೆನುಧರ್ ಸರ ಸರ್ದಾರ್ ಹಾಗೂ ಇತರೆ ನಾಲ್ವರು J P M M J P P M ನಾಯಕರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಹಾಗೂ ಈ ಒಂದು ಜಮುನಾ ಪೋಸಿ ಹಳ್ಳಿನಲ್ಲಿ ಬರುವಂತಹ ಭೂಮಿನ ಕಬಳಿಸುವಂತಹ ಪಾಲಿಸಿ ಏನಿದೆ, ಬಿ ಜೆ ಪಿ ಪಾಲಿಸಿ, ಅದು ಅತ್ಯಂತ ಖಂಡನೀಯ. ಹಾಗೂ ಈ ಕೂಡಲೇ ಅದನ್ನು ಕೈ ಬಿಡಬೇಕು, ಅವರು ತಕ್ಷಣ ಕೈ ಬಿಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದಕ್ಕನುಗುಣವಾಗಿ ಈ ಘಟನೆಯನ್ನು ಖಂಡಿಸೋದಕ್ಕೆ ಇಡೀ ದೇಶದಾದ್ಯಂತ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ರೈತರು, ಕಾರ್ಮಿಕರು, ಎಲ್ಲ ವರ್ಗದ ಜನ ಮುಂದೆ ಬರಬೇಕು, ಈ ಪ್ರತಿಭಟನೆನ ಯಶಸ್ವಿಗೊಳಿಸಬೇಕು. ಹಾಗೂ ಈ ಬಿ ಜೆ ಪಿ ಸರ್ಕಾರದ ಭೂಸ್ವಾಧೀನ ನೀತಿನ ಉಗ್ರವಾಗಿ ಖಂಡಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಸೊ ತಾವೆಲ್ಲರೂ ಈ ಮೂವತ್ತನೇ ತಾರೀಕು ಎಲ್ಲೆಲ್ಲಿದ್ದೀರೋ ಭಾರತದಾದ್ಯಂತ ಸರ್ಕಾರದ ಈ ನೀತಿನ ಖಂಡಿಸಬೇಕು ಹಾಗೂ ಬಂಧಿಸಿರೋರನ್ನ ಬಿಡುಗಡೆ ಮಾಡೋದಕ್ಕೆ ಒತ್ತಡ ಹೇರಬೇಕು ಅಂತ ನಿಮ್ಮಲ್ಲಿ ನಾನು A I K K M S ಸಂಘಟನೆ ಪರವಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ಸೊ ಈ ಒಂದು ಭೂಮಿಗಾಗಿ ಹೋರಾಟ ಮಾಡ್ತಾ ಇರುವಂತಹ ಆದಿವಾಸಿ ರೈತರ ಹೋರಾಟ ಯಶಸ್ವಿಯಾಗಲಿ, ಜನತೆಯ ಹೋರಾಟ ಯಶಸ್ವಿಯಾಗಲಿ. A I K K M S Lal Salam. Thank you. ನಾನು ಎಂ ಶಶಿಧರ್, ಅಖಿಲ ಭಾರತ ಸೆಕ್ರೆಟರಿಯೇಟ್ ಹಾಗೂ ಸದಸ್ಯ ಹಾಗೂ ಕರ್ನಾಟಕ ರಾಜ್ಯ ಸಮಿತಿಯ ಅಧ್ಯಕ್ಷನಾಗಿ ನಿಮ್ಮಲ್ಲಿ ಈ ಮನವಿನ ಮಾಡ್ಕೋತಾ ಇದ್ದೀನಿ. ವಂದನೆಗಳು.